Chikka Tirupati ride, Chikka Tirupati entrance. ಇದೆಲ್ಲ ಬೈಕ್ ಪಾರ್ಕಿಂಗ್. ಇಲ್ಲೇ ನಮ್ಮ ವಾಹನನ ಹಾಕಿದ್ದೀನಿ. 50 ಕಿಲೋಮೀಟ್ರ್, 52 ಕಿಲೋಮೀಟ್ರ್ ಇದೆ ನನ್ನ ಮನೆಯಿಂದ. ಸೊ ಬೆಳಗ್ಗೆ 10 ಗಂಟೆಗೆ ಬಿಟ್ಟಿದ್ದೆ, ಇವಾಗ 12 ಆಗಿದೆ. ಒಂದು ಟಿಫನ್ ಬ್ರೇಕ್ ಮಧ್ಯ. ಇನ್ನೊಂದು ಇಲ್ಲಿ ಸುತ್ತಮುತ್ತಲ ಸ್ವಲ್ಪ ಕಾರ್ ಪಾರ್ಕಿಂಗ್ ಇದೆ, ಆಮೇಲೆ ಹೂವಿನ ಅಂಗಡಿನೂ ಇದ್ದಾವೆ. ಲೆಫ್ಟ್ ಸೈಡಲ್ಲೂ ಇದೆ. ಸೊ ಅದೇ ರೀತಿ ರೈಟ್ ಸೈಡಲ್ಲೂ ಇದೆ. ಆ ಮೇನ್ ದ್ವಾರ ಪಾಸ್ ಆದ ಕೂಡಲೇ ಕಾಣಿಸೋವಂಥದ್ದು ಇದು. ಸ್ವಲ್ಪ ಝೂಮ್ ಆಗ್ತೀನಿ ನೋಡಿ. ಗೋಪುರ ಏನು ತೋರಿಸ್ದೆ, ಅದರ ಲೆಫ್ಟಲ್ಲೂ ಅಂಗಡಿ ಮುಂಗಟ್ಟುಗಳಿವೆ. ಆಮೇಲೆ ಸ್ಲಿಪ್ಪರ್ಸ್ ಇಲ್ಲೂ ಬಿಡ್ಬೋದು. ಅಲ್ಲೇ ಬಿಡಿ ಅಲ್ಲೇ ಬಿಡಿ ಅಂತ ನನಗೆ ಇದನ್ನು ಕೊಟ್ಟು ಕಳಿಸಿ 150 ರೂಪಾಯಿಗೆ. ಎರಡು ಕಾಯಿ ಹೊಡಿತಾರಂತೆ, ಅಂದರೆ ಎರಡು ಕಾಯಿ ತಗೊಂಡು ಹೋಗ್ಬೇಕು. ಒಂದು ಅಲ್ಲಿ ಹೊಡಿತಾರೆ, ಇನ್ನೊಂದು ನಿಮಗೆ ವಾಪಸ್ ಕೊಡ್ತಾರೆ. ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿ ದೇವಾಲಯ ಗೋಪುರ ಹತ್ರದಿಂದ ಹಿಂಗೆ ಕಾಣಿಸುತ್ತೆ. ಎರಡನೇ ಗೋಪುರ ಪಾಸ್ ಆದಮೇಲೆ ಕಾಣಿಸುವಂಥ ದೃಶ್ಯ ಇದು. ಟೈಮಿಂಗು ಇಲ್ಲಿ ಹಾಕಿದ್ದಾರೆ, ಬೆಳಗ್ಗೆ 6:30ಯಿಂದ ಸಂಜೆ 7:30 ತನಕ. ದೊಡ್ಡ ಕ್ಯೂ ಇದೆ, ನಿಂತ್ಕೋಬೇಕು ಇವಾಗ. ಕಾಯಿ ಹೊಡೆಯೋ ಜಾಗ.
ಕುಡಿಯೋ ನೀರು ಫೆಸಿಲಿಟಿ ಕ್ಯೂ ಅಲ್ಲಿ ನಿಂತವ್ರಿಗೆ. ಮಧ್ಯಾಹ್ನ ಆಗಿರೋದ್ರಿಂದ ಪ್ರಸಾದನೂ ಇದೆ. ಅನ್ನ ದಾಸೋಹ ಭವನಕ್ಕೆ ದಾರಿ. ಕ್ಯೂ ಇದೆ, ಇಲ್ಲೂ ನಿಂತ್ಕೋತೀನಿ, ಪ್ರಸಾದ ತಿನ್ಕೊಂಡೇ ಹೋಗೋದು. ಮುಡಿ ಕೊಟ್ಟವ್ರಿಗೆ ಸ್ನಾನ ಮಾಡೋಕ್ಕೆ ಸ್ನಾನದ ಗೃಹನೂ ಇದೆ ಇಲ್ಲಿ, ಇಲ್ಲಿ ನೋಡ್ಬೋದು. ಇವಾಗ ಊಟದ ಕ್ಯೂಗೆ ಜಾಯ್ನ್ ಆಗ್ತಾ ಇದ್ದೀನಿ.
ಏನ್ ಗಿಡ ಇದು?
ನನಗೂ ಗೊತ್ತಿಲ್ಲ, ಅದೇ ನೋಡ್ತಾ ಇದ್ದೆ, ಚೆನ್ನಾಗಿದೆ ಮರನೇ ಹೂ ಹೌದು, ಊಟದ ಕ್ಯೂ.
ಹೂವನೇ ಚೆನ್ನಾಗಿದೆ.
ಅವಾಗಲೇ ಫಸ್ಟ್ ಟೈಮ್ ಈ ಗೋಪುರ ತೋರಿಸ್ಬೇಕಾದ್ರೆ ಹೇಳಿದ್ದೆ, ಇದೇ ಎಂಟ್ರೆನ್ಸ್ ಅಂತ. ಇದೇ ಎಂಟ್ರೆನ್ಸು. ಇದ್ರ ಒಳಗೆ ಹೋದ ತಕ್ಷಣ ಲೆಫ್ಟಲ್ಲಿ ಹೋಗ್ಬೇಕು. ಲೆಫ್ಟಲ್ಲಿ ಹೋಗ್ಬಿಟ್ಟು ಒಂದು ಫುಲ್ ಪ್ರದಕ್ಷಿಣೆ ಹಾಕಿ, ಕ್ಯೂ ಇದ್ದರೆ ಮಾತು ಹೇಳ್ತಾ ಇರೋದು, ಒಂದು ಫುಲ್ ದೇವಸ್ಥಾನ ಹಿಂಗೆ ಪ್ರದಕ್ಷಿಣೆ ಹಾಕ್ಬಿಟ್ಟು ನೀವು ರೈಟ್ ಸೈಡಿಗೆ ಬಂದು ದೇವಸ್ಥಾನದೊಳಗೆ ಹೋಗ್ತೀರಾ ದರ್ಶನಕ್ಕೆ. ಆಮೇಲೆ ಅದ್ರ ಪಕ್ಕ ಈ ಕಡೆ ಅನ್ನದಾಸೋಹ ಕೇಂದ್ರ ಇದೆ, ನಾ ಇವಾಗ ತೋರಿಸಿದ್ನಲ್ಲ, ಅದ್ರ ಎಕ್ಸಿಟ್ ಇದು. ಆವಾಗಲೇ ಎಂಟ್ರೆನ್ಸ್ ತೋರಿಸಿದ್ದೆ, ಅದು ಎಕ್ಸಿಟ್ ಇಲ್ಲೇನಿದೆ, ಇದೇ ಎಕ್ಸಿಟ್. ಅದು ಊಟ ಮಾಡ್ಕೊಂಬಿಟ್ಟು ಇಲ್ಲಿ ಬರೋದು. ಸಿಕ್ಕಾಪಟ್ಟೆ ಬಿಸಿಲಿದೆ. ನಾನು ಬಂದಿದ್ದು ಇಲ್ಲಿ ರೀಚ್ ಆದಾಗ 12 ಗಂಟೆ. ಇವಾಗ ಕ್ಯೂ ಅಲ್ಲಿ ನಿಂತ್ಕೊಂಡು ದರ್ಶನ ಮಾಡ್ಕೊಂಡು ಊಟ ಮಾಡೋ ಅಷ್ಟೊತ್ತಿಗೆ 2 ಗಂಟೆ ಆಗಿದೆ. ಸೊ ಇಲ್ಲಿಂದ ಹೋಗೋ ಅಷ್ಟೊತ್ತಿಗೆ 5 ಗಂಟೆ ಆಗುತ್ತೆ. ದರ್ಶನ ವಾಸ್ ಗುಡ್. ಸೊ ಒಂದು ಫೈನಲ್ ಟೈಮ್ ಈ ಗೋಪುರ ತೋರಿಸ್ತಾ ಇದ್ದೀನಿ. ಇಲ್ಲಿಗೆ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾನು ಯಾವಾಗಲೂ ಹೇಳ್ದಂಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇಂಥ ಒಳ್ಳೊಳ್ಳೆ ಪುಣ್ಯ ಸ್ಥಳಕ್ಕೆ ಬರುವಂಥವ್ರಿಗೆ ಹೆಲ್ಪ್ ಆಗುತ್ತೆ ನೋಡ್ಬಿಟ್ಟು ವೀಡಿಯೋನ. ಸೊ ಮತ್ತೆ ಸಿಗ್ತೀನಿ, ಬಾಯ್ ಬಾಯ್. ಇದೇ ಎಕ್ಸಿಟ. ವೀಡಿಯೋನ ಇವಾಗ ಎಂಡ್ ಮಾಡ್ತಾಯಿದ್ದೀನಿ. ಸೊ ಟೈಮ್ ಇವಾಗ 4:30. ನಾನು ಅಲ್ಲಿ ಬಿಟ್ಟಾಗ ಹತ್ರ ಹತ್ರ 2 ಗಂಟೆ ಆಗಿತ್ತು. ಸೊ 2.5 ತಾಸು ಆಗಿದೆ. ಯಾಕಂದರೆ ಬೆಂಗಳೂರು ಟ್ರಾಫಿಕ್ ಗೊತ್ತಲ್ಲ, ನಾನಿರೋದು ನಾಗಸಂದ್ರ, ಅದು ಇರೋದು ಗುಂಜೂರು ಆಚೆ, ಅಂದರೆ ವರ್ತೂರು ಸೈಡ್ ಬರುತ್ತದು ಚಿಕ್ಕ ತಿರುಪತಿ. ಆದ್ದರಿಂದ 54 ಕಿಲೋಮೀಟ್ರ್ ತೋರಿಸ್ತಾ ಇತ್ತು. 54 ಕಿಲೋಮೀಟ್ರಿಗೆ 2.5 ತಾಸು ಆಗಿದೆ. ಅದೇ ರೋಡ್ ಏನಾದ್ರು ಚೆನ್ನಾಗಿದ್ದು ಟ್ರಾಫಿಕ್ ಏನಾದ್ರು ಇಲ್ಲ ಅಂತ ಹೇಳಿದ್ರೆ ಇದು ಬರೀ 1 ಅವರ್ ಜರ್ನಿ ಆಗಬೇಕು. ಬಟ್ 2.5 ಅವರ್ ಆಗಿದೆ almost. So this was about Chikka Tirupati. ಮತ್ತಿನ್ನೂ ಒಳ್ಳೆ ಜಾಗಗಳಿಗೆ ಭೇಟಿ ಮಾಡಿ ಅದರದ್ದೊಂದು ಒಳ್ಳೆ ವೀಡಿಯೋ ಮಾಡಿ ಹಾಕ್ತೀನಿ. ಸೊ ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್. ಮತ್ತು ನಾನು ಯಾವಾಗಲೇ ಹೇಳ್ದಂಗೂ ಸಬ್ಸ್ಕ್ರೈಬ್ ಮತ್ತು ಶೇರ್ ದಯವಿಟ್ಟು ಮರಿಬೇಡಿ. ಬಾಯ್ ಬಾಯ್.